Welcome back. Soujanya ಹಂತಕರ ಬಗ್ಗೆ ಬಿಜೆಪಿ ಸತ್ಯವನ್ನ ಬಹಿರಂಗಪಡಿಸಲಿ ಬಿಜೆಪಿ ನಾಯಕರಿಗೆ ಸಚಿವ Priyank Kharge ಅವರು ಒಂದಿಷ್ಟು ಸವಾಲನ್ನ ಹಾಕಿದ್ದಾರೆ. ಎಸ್, ಈಗ ಈ ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ ಸೌಜನ್ಯ ಹಂತಕರ ಬಗ್ಗೆ ಬಿಜೆಪಿ ಸತ್ಯವನ್ನ ಬಹಿರಂಗಪಡಿಸಬೇಕು. ಬಿಜೆಪಿ ನಾಯಕರಿಗೆ ಸಚಿವ Priyank Kharge ಅವರು ಸವಾಲನ್ನ ಹಾಕಿದ್ದಾರೆ. ಸೌಜನ್ಯ ಹತ್ಯೆ ಮಾಡಿದವರು ಯಾರು ಎಂಬ ಮಾಹಿತಿ ಇದೆ. ಶಾಸಕ ಸುನಿಲ್ ಕುಮಾರ್ಗೆ ಈ ಬಗ್ಗೆ ಮಾಹಿತಿ ಇದೆ. ಸ್ವತಃ ಬಿಜೆಪಿಯ NalinKumarKateel ಹೇಳಿದ್ರು. 2023ರಲ್ಲಿ ಪಕ್ಷದ ಅಧ್ಯಕ್ಷ ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ ಹೇಳಿದ್ರು. ಕಟೀಲ್ ಮಾತನಾಡಿದಂತಹ ಹಳೆ ಹೇಳಿಕೆಯನ್ನೇ ಪೋಸ್ಟ್ ಮಾಡಿದಂತ Priyank Kharge ಅವರು ಟ್ವೀಟ್ ಮಾಡುವ ಮೂಲಕ ಪೋಸ್ಟ್ ಮಾಡಿದ್ದಾರೆ Priyank Kharge. ಎಸ್, ಇನ್ನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಹಂತಕರು ಅನ್ನೋದು ಬಿಜೆಪಿ ನಾಯಕರಿಗೆ ಗೊತ್ತಿದೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಸವಾಲನ್ನು ಹಾಕಿದ್ದಾರೆ. ಟ್ವೀಟ್ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಸೌಜನ್ಯ ಹಂತಕರು ಯಾರು, ಏನು ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಬಿಜೆಪಿ ನಾಯಕರು ಸತ್ಯವನ್ನ ಬಹಿರಂಗಪಡಿಸಬೇಕು ಅಂತ ಇಲ್ಲಿ ಬಿಜೆಪಿ ನಾಯಕರಿಗೆ Priyank Kharge ಸವಾಲನ್ನ ಎಸೆದಿದ್ದಾರೆ. ನೋಡಿ, ಸೌಜನ್ಯ ಹತ್ಯೆ ಯಾರು ಮಾಡಿದವರು ಎಂಬ ಮಾಹಿತಿ ಅವರಿಗೆ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಶಾಸಕ ಸುನೀಲ್ ಕುಮಾರ್ ಅವರಿಗೆ ಈ ಬಗ್ಗೆ ಮಾಹಿತಿ ಇದೆ ಅನ್ನುವಂಥದ್ದು Priyank Kharge ಅವರು ಟ್ವೀಟ್ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವತಃ ಬಿಜೆಪಿಯ NalinKumarKateel ಅವರು ಹೇಳಿದ್ರು, 2023ರಲ್ಲಿ ಪಕ್ಷದ ಅಧ್ಯಕ್ಷ ಸಂಸದರಾದಂತಹ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಕಟೀಲ್ ಮಾತನಾಡಿದಂತಹ ಹಳೆ ಹೇಳಿಕೆಯನ್ನೇ ಇಲ್ಲಿ Priyank Kharge ಅವರು ಪೋಸ್ಟ್ ಮಾಡಿದ್ದಾರೆ. ಟ್ವೀಟ್ ಮಾಡುವ ಮೂಲಕ Priyank Kharge ಅವರು, ಅಂದ್ರೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು, ಸುದ್ದಿ ಮಾಧ್ಯಮಗಳಲ್ಲಿ ಆಗಿರ್ಬೋದು, ಮತ್ತೆ ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬರ್ತಾ ಇದೆ. ಸೊ ಈಗಾಗಲೇ ಒಂದಿಷ್ಟು ಸಿಎಂ siddaramaiah ಅವರಾಗಿರ್ಬೋದು, DCM DK Shivakumar ಅವರಾಗಿರ್ಬೋದು, ಬಿಜೆಪಿ ನಾಯಕರಾಗಿರ್ಬೋದು, ಇನ್ನು ಜೆಡಿಎಸ್ ನಾಯಕರಾಗಿರ್ಬೋದು, ಎಲ್ಲಾ ನಾಯಕರುಗಳು ಕೂಡ ಇದೀಗ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದು ರೀತಿಯಾದಂತಹ ಹೇಳಿಕೆಗಳನ್ನ ಸಹಜವಾಗಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ Priyank Kharge ಅವರು ಕೂಡ ನೇರವಾಗಿ ಬಿಜೆಪಿ ನಾಯಕರನ್ನ ಟಾರ್ಗೆಟ್ ಮಾಡುವಂತ ರೀತಿಯಾಗಿ ಒಂದು ಕಡೆ ಅವ್ರು ಹೇಳಿಕೆ ಕೊಟ್ಟಿದ್ರಲ್ಲ, ಅದನ್ನೇ ಹೇಳಿಕೆಯನ್ನ ಈಗ ಟ್ವೀಟ್ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಈಗ ಸೌಜನ್ಯ ಹಂತಕರ ಬಗ್ಗೆ ಬಿಜೆಪಿ ಅವರು ಒಂದಿಷ್ಟು ಬಹಿರಂಗ ಪಡಿಸಬೇಕು, ಅವರಿಗೆ ಸತ್ಯ ಗೊತ್ತಿದ್ರೆ ಸಂಪೂರ್ಣವಾಗಿ ಬಹಿರಂಗ ಪಡಿಸಬೇಕು. ಬಿಜೆಪಿ ನಾಯಕರಿಗೆ ಈ ರೀತಿಯಾದಂತಹ ಸವಾಲನ್ನ Priyank Kharge ಅವರು ಹಾಕಿದ್ದಾರೆ. ಸೌಜನ್ಯ ಹತ್ಯೆ ಮಾಡಿದವರು ಯಾರು ಎಂಬ ಮಾಹಿತಿ ಇದೆ. ಸೊ ಹಾಗಾಗಿ ಶಾಸಕ ಸುನೀಲ್ ಕುಮಾರ್ ಅವ್ರಿಗೂ ಈ ಬಗ್ಗೆ ಮಾಹಿತಿ ಇದೆ, ಸ್ವತಃ ಬಿಜೆಪಿಯ NalinKumarKateel ಅವ್ರಿಗೂ ಕೂಡ ಮಾಹಿತಿ ಇದೆ. 2023ರಲ್ಲಿ ಪಕ್ಷದ ಅಧ್ಯಕ್ಷರು ಸಂಸದರಾದಂತ ಸಂದರ್ಭದಲ್ಲಿ ಈ ಏನ್ ಹೇಳಿಕೆ ಕೊಟ್ಟಿದ್ದಿಲ್ಲ, ಈ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಕೊಟ್ಟಿರುವಂತ ಹೇಳಿಕೆಯನ್ನ ಕಟೀಲ್ ಅವರು ಮಾತನಾಡಿದ್ದಾರೆ. ಆ ಹಳೆ ಹೇಳಿಕೆಯನ್ನ ಪೋಸ್ಟ್ ಮಾಡಿದಿರುವಂತಹ Priyank Kharge ಅವರು ಟ್ವೀಟ್ ಮಾಡುವ ಮೂಲಕ ಪೋಸ್ಟ್ ಮಾಡಿದ್ದಾರೆ.
ಯಾವಾಗ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಹೆಸರುಗಳು ಪ್ರಸ್ತಾಪ ಆಗ್ತಾ ಇದೆ, ಯಾರ ಮೇಲೆ ಆರೋಪಗಳು ಬರ್ತಾ ಇದೆ, ಅವರೆಲ್ಲರೂ ಕೂಡ ಇದೀಗ ಡಬ ಡಬ ಶುರು ಆಗ್ಬಿಟ್ಟಿರುವಂಥದ್ದು. ಏನಪ್ಪಾ ಇದು, Priyank Kharge ಅವರು ಈ ರೀತಿಯಾದಂತಹ ಸವಾಲನ್ನ ಹಾಕಿದಾರಲ್ಲ. ಇನ್ನು ಬಿಜೆಪಿ ನಾಯಕರಿಗೆ ನೇರವಾಗಿ ಒಂದಿಷ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ಇಲ್ಲಿ ಸ್ವತಃ ಬಿಜೆಪಿಯ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದ್ದಾರೆ, 2023ರಲ್ಲಿ ಪಕ್ಷದ ಅಧ್ಯಕ್ಷರು ಇದ್ದಂತಹ ಸಂದರ್ಭದಲ್ಲಿ ಕಟೀಲ್ ಅವರು ಮಾತನಾಡಿದಂತಹ ಹಳೆ ಹೇಳಿಕೆಯನ್ನ ಪೋಸ್ಟ್ ಮಾಡಿದ್ದಾರೆ. ನೋಡಿ, ಸೌಜನ್ಯ ಹಂತಕರು ಯಾರು ಎಂಬುದು ಬಿಜೆಪಿ ನಾಯಕರಿಗೆ ಗೊತ್ತಿದೆ, ಅವರಿಗೆ ಸತ್ಯವನ್ನು ಒಂದಿಷ್ಟು ಬಹಿರಂಗಪಡಿಸಬೇಕು ಅನ್ನುವಂಥ ರೀತಿಯಾಗಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಯಾರು? Priyank Kharge ಅವರು. ನೋಡಿ, ಬಿಜೆಪಿ ನಾಯಕರಿಗೆ ಸವಾಲನ್ನ ಎಸೆದೇ ಇರುವಂಥದ್ದು, ಸೌಜನ್ಯ ಹತ್ಯೆ ಮಾಡಿದವರು ಯಾರು ಎಂಬ ಮಾಹಿತಿ ಇದೆ. ಸೊ ಹಾಗಾಗಿ ಶಾಸಕ ಸುನಿಲ್ ಕುಮಾರ್ ಅವರು ಈ ಬಗ್ಗೆ ಮಾಹಿತಿಯನ್ನ ಕೊಡಬೇಕು. ಸ್ವತಃ ಬಿಜೆಪಿಯ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿರುವಂತಹ ಮಾತು ಅನ್ನುವಂಥ ರೀತಿಯಾಗಿ ಇಲ್ಲಿ ಟ್ವೀಟ್ ಮಾಡುವ ಮೂಲಕ ಬಿಜೆಪಿ ನಾಯಕರಿಗೆ ಒಂದಿಷ್ಟು ಪೇಚಿಗೆ ಸಿಲುಕು ಹಾಗೆ ಮಾಡ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಕುಟುಂಬ ಒಂದಿಷ್ಟು ಮೇಲ್ಮನವಿಯನ್ನ ಸಲ್ಲಿಸಬೇಕು ಅಂತ ಸಿಎಂ siddaramaiah ಅವರು ಹೇಳ್ತಾರೆ. ಅವ್ರೇನಾದ್ರೂ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಎಲ್ಲಾ ಚಾನ್ಸಸ್ ಇದ್ರೆ ಅವ್ರು ಹೋಗ್ಲಿ, ಅದರಲ್ಲಿ ಏನು ನಮ್ಮ ಅಭ್ಯಂತರ ಇಲ್ಲ ಅನ್ನುವಂಥದ್ದು. ಎಲ್ಲಾ ನಾಯಕರು ಒಂದಿಷ್ಟು ಸಪೋರ್ಟ್ ಮಾಡಬೇಕಾದಂತ ಸಂದರ್ಭದಲ್ಲಿ ಈಗ Priyank Kharge ಅವರ ಒಂದು ಈ ಟ್ವೀಟ್ ಇದೆಯಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಪಕ್ಷದಲ್ಲೇ ಒಂದಿಷ್ಟು ಸಂಚಲನವನ್ನ ಮೂಡಿಸ್ತಾ ಇರುವಂತದ್ದು, ಬಿಜೆಪಿಯಲ್ಲೂ ಕೂಡ ಒಂದಿಷ್ಟು ಸಂಚಲನ ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ನಳಿನ್ ಕುಮಾರ್ ಕಟೀಲ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಇಲ್ಲಿ ಸುನಿಲ್ ಕುಮಾರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸೌಜನ್ಯ ಪ್ರಕರಣದ ಹಂತಕರು ಯಾರು ಎಂಬುದು ಬಿಜೆಪಿ ನಾಯಕರು ಸತ್ಯವನ್ನ ಬಹಿರಂಗಪಡಿಸಬೇಕು ಅಂತ ಬಿಜೆಪಿ ನಾಯಕರಿಗೆ ಇಲ್ಲಿ Priyank Kharge ಸವಾಲನ್ನ ಎಸೆದಿದ್ದಾರೆ.